ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಾಸ್ತವ ಯಾವಾಗಲೂ ಕಲ್ಪನೆಗಿಂತ ರೋಚಕವಾದದ್ದು ಅಂತ ಹೇಳ್ತಾರೆ. ಆದರೆ ಇಷ್ಟೊಂದು ರೋಚಕವಾಗಿರುತ್ತೆ ಅಂತ ನಾನು ನಿಜಕ್ಕೂ ಕಲ್ಪನೆಯನ್ನು ಕೂಡ ಮಾಡಿರಲಿಲ್ಲ. ನಿನ್ನೆ ನಡೆದಂಥ ವಿದ್ಯಮಾನಗಳನ್ನು ತಮಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಶನಿವಾರ ದಿವಸ ಸಂಜೆಯ ಸಂಚಿಕೆಯಲ್ಲಿ ಹೇಳಿದ್ದೇನೆ. 6 ಮತ್ತು 7ನೇ ತಾರೀಕಿಗೆ ಏನು ಮಧ್ಯರಾತ್ರಿ ಭಾರತದ ಸೇನೆ ಪಾಕಿಸ್ತಾನದ ಉಗ್ರರ ಮೇಲೆ ದಾಳಿ ನಡೆಯುತ್ತೆ, ಅದರ ಮುಂದುವರೆದ ಭಾಗವಾಗಿ ನಿನ್ನೆ ನಡೆದಂಥ ಕದನ ವಿರಾಮದವರೆಗೂ ಎಲ್ಲ ವಿಷಯಗಳು ತಮ್ಗೆ ಗೊತ್ತಿದೆ. ಮತ್ತೆ ಅದನ್ನು ಇಲ್ಲಿ ಪ್ರಚ್ಛಾಪ್ರಚ್ಛ ಮಾಡಬೇಕಾದಂಥ ಅಗತ್ಯತೆ ಇಲ್ಲ, ಅದು ಚರ್ವಿತ ಚರ್ವಣ ಆಗಿಬಿಡುತ್ತೆ. ಅದಾದ ಮೇಲೆ ಏನಾಯಿತು ಅನ್ನೋದು ಭಾಳ ಮುಖ್ಯವಾದದ್ದು. ಎಂಥ ತಿರುವು, ಎಂಥ ರೋಚಕತೆ, ಹೀಗೆಲ್ಲನೂ ಆಗ್ಲಿಕ್ಕೆ ಸಾಧ್ಯನಾ? ಯಾವಾಗಲೂ ಒಂದು ಅಗ್ರಿಮೆಂಟ್ ಅಂದರೆ ಅದು ಜೆಂಟಲ್ಮನ್ ಅಗ್ರಿಮೆಂಟ್ ಅಂತಾರೆ. ಇಬ್ಬರು ವ್ಯಕ್ತಿಗಳು ಪರಸ್ಪರ ಮಾಡಿಕೊಳ್ಳುವಂಥ ಒಪ್ಪಂದ, ಅದು ಸಂಪೂರ್ಣವಾಗಿ ವಿಶ್ವಾಸಾರ್ಹತೆಯ ಮೇಲೆ ನಿರ್ಭರಗೊಂಡಿರ್ತದೆ. ಅದು ಎದುರಿಗಿರುವ ವ್ಯಕ್ತಿಯೂ ಅಷ್ಟೇ ಪ್ರಾಮಾಣಿಕ ದಕ್ಷನಾಗಿರ್ತಾನೆ, ಈ ಕಡೆ ಇದ್ದಂಥ ವ್ಯಕ್ತಿ ಒಪ್ಪಂದಕ್ಕೆ ಒಪ್ಕೊಳ್ತಿರುವಂಥ ವ್ಯಕ್ತಿ ಕೂಡ ಅಷ್ಟೇ ಪ್ರಾಮಾಣಿಕ ದಕ್ಷ ಆಗಿರ್ತಾನೆ. ಆವಾಗ ಅದಕ್ಕೆ ಜೆಂಟಲ್ಮನ್ ಅಗ್ರಿಮೆಂಟ್ ಅಂತಾರೆ. ಆದರೆ ಭಾರತ ಸರ್ಕಾರ ನಿನ್ನೆ ಮಾಡಿರುವಂಥ ಒಪ್ಪಂದ ಇದೆಯಲ್ಲ, ಅದರಂಥ ಹೇಸಿ ಕೆಲಸ, ಅಸಹ್ಯದ ಕೆಲಸ ಬೇರೆ ಇನ್ಯಾವುದೂ ಇರಲಿಕ್ಕೆ ಸಾಧ್ಯ ಇಲ್ಲ ರೀ. ಯಾವ ಸರ್ಕಾರವೂ ಇಂಥ ನಿಲುವನ್ನು ತೆಗೆದುಕೊಳ್ಳುವುದಿಲ್ಲ, ಎಂಥ ಒತ್ತಡದಲ್ಲಿಯೂ ಕೂಡ ಬಾಗಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದೊಂದು ತೀರ್ಮಾನಕ್ಕೆ ಭಾರತ ಬಂದ್ಬಿಡುತ್ತೆ. ದುರಂತ ನೋಡಿ, ನಡೆದಂಥ ಘಟನಾವಳಿಯನ್ನು ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಅದಾದಮೇಲೆ ಆಗಿರುವಂಥ ಬೆಳವಣಿಗೆಯ ಬಗ್ಗೆ ಮಾತಾಡೋಣ, ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಸಂಜೆ ಮೊಟ್ಟ ಮೊದಲು ಟ್ವೀಟ್ ಮಾಡಿದ್ಯಾರು? ಅಮೇರಿಕೆಯ ಅಧ್ಯಕ್ಷ DonaldTrump. ಏನಂತ? ಭಾರತ ಮತ್ತು ಪಾಕಿಸ್ತಾನದ ಜೊತೆಗೆ ರಾತ್ರಿಯೆಲ್ಲ ಮಾತಾಡಿದ್ದೇನೆ, ಅವರಿಬ್ಬರು ಈಗ ಸೀಸ್ ಫೈರ್ಗೆ ಒಪ್ಕೊಂಡಿದ್ದಾರೆ, ಇಬ್ಬರು ಕಾಮನ್ ಸೆನ್ಸು ಇರುವಂಥ ರಾಷ್ಟ್ರಗಳು, ಇಂಟೆಲಿಜೆಂಟ್ ಆಗಿರುವಂಥ ರಾಷ್ಟ್ರಗಳು, ನನ್ನ ಮಾತಿಗೆ ಬದ್ಧರಾಗಿ ಅವರು ಕದನ ವಿರಾಮಕ್ಕೆ ಒಪ್ಕೊಂಡಿದ್ದಾರೆ. ನಮ್ಮ ಮನೆಯಲ್ಲಿ ಜಗಳ ಆದರೆ, ನಮ್ಮ ಅಕ್ಕಪಕ್ಕ ಜಗಳ ಆದರೆ ಯಾವುದೋ ಮೂರನೇದವನು ಬಂದು ಬಿಡಿಸಿ ನಾವಿನ್ನೂ ಜಗಳ ಮುಗಿಸಿದೀವಿ ಅಂತ ಯಾರಿಗೂ ಹೇಳಿಲ್ಲ, ಅವನೇ ಊರು ತುಂಬ ಡಾಣ ಡಂಗುರ ಸಾರ್ಬಿಟ್ರೆ ಹೆಂಗಿರ್ತದೆ? ಜಗತ್ತಿಗೆ ಗುರು ಅಂತ ಹೇಳುವಂಥ, ವಿಶ್ವಗುರು ಅನ್ನುವಂಥ NarendraModi ಅವರ ರಾಷ್ಟ್ರ ಹೋಗಿ DonaldTrump ಎನ್ನುವಂಥ ಅರೆಹುಚ್ಚನ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮವನ್ನು ಘೋಷಿಸಬೇಕಾ? ಕದನ ವಿರಾಮವನ್ನೇ ಘೋಷಿಸುವುದಾಗಿದ್ದರೆ ಇಷ್ಟೆಲ್ಲ ಪಡಿಪಾಟ್ಲು ಪಡಬೇಕಾಗಿತ್ತಾ? ಇದು ನಮ್ಮೆಲ್ಲರ 140 ಕೋಟಿ ಜನರ ವೇದನೆಯಾಗಿತ್ತು, ನೋವಾಗಿತ್ತು, ಯಾತನೆಯಾಗಿತ್ತು. ಏನು ಇಂಥ ಹೀನಾತಿ ಹೀನ ಸ್ಥಿತಿಗೆ ಬಂದ್ಬಿಟ್ವಾ?
ಕಂಡ ಕಂಡಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡಿದರು. ನಾವು ತಿರುಗಿ ಅವ್ರ ಮೇಲೆ ಆಕ್ರಮಣ ಮಾಡಲಿಲ್ಲ, ಅವ್ರು ಮಾಡಿರುವಂಥ ಆಕ್ರಮಣವನ್ನು ಹೊಡೆದುರುಳಿಸಿದ್ವಿ ಅಷ್ಟೇ. ನಾವು ಕೊನೆಗೆ ಮಾಡಿದ್ದೇನಪ್ಪ ಅಂತಂದ್ರೆ ಅವರ ಏರ್ ಬೇಸ್ಗಳನ್ನು ಧ್ವಂಸ ಮಾಡಿದ್ವಿ. ಕೊನೆಗೆ ಶನಿವಾರ ದಿವಸ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅವರ 4 ಏರ್ ಬೇಸ್ಗಳನ್ನು ಸಂಪೂರ್ಣವಾಗಿ ಧ್ವಂಸಗೊಳಿಸಿದ್ವಿ. ಅದು ಬಿಟ್ಟರೆ ಅವರು ದಾಳಿ ಮಾಡಿದರು, ನಾವು ಆ ದಾಳಿಯನ್ನು ಎದುರಿಸಿದ್ವಿ, ಸಾವು ನೋವು ಆಗಲಾರ್ದಾಗೆ ನೋಡ್ಕೊಂಡಿದ್ದೀವಿ. ಇಷ್ಟೇ ನಾವು ಮಾಡಿದ್ದು. ಇದು ಉತ್ಪ್ರೇಕ್ಷೆಯಾಗಿ ಬೇರೆದವ್ರು ಏನು ಬೇಕಾದ್ರೂ ಹೇಳಿರ್ಬೋದು, ವಿಷಯ ಇರೋದು ಇಷ್ಟೇ. ನಾವು ಯಾವುದೇ ಅವರ ಕಟ್ಟಡವನ್ನು ಹೊಡೆದು ಧ್ವಂಸಗೊಳಿಸಿಲ್ಲ 6-7 ತಾರೀಕು ಆದಮೇಲಿಂದ. ನಾವಾಗಿ ಅವ್ರ ಮೇಲೆ ಎರಗಿ ಬಿದ್ದಿಲ್ಲ, ನಮ್ಮ ಮಿಸೈಲ್ಗಳು ಅವ್ರನ್ನ ಹುಟ್ಟಡಗಿಸಿಲ್ಲ, ಏನೂ ಮಾಡಿಲ್ಲ ನಾವು. ಆಮೇಲೆ ನಾವು ಯುದ್ಧ ಅಂತ ಹೇಳೇ ಇಲ್ಲ, ಕಾರ್ಯಾಚರಣೆ ಅಂತ ಹೇಳ್ಕೊಂಡು ಬಂದಿರೋದು. ನಮ್ಮ ರಾಜತಾಂತ್ರಿಕರು ಇಲ್ಲಿವರೆಗೆ ಹೇಳ್ಕೊಂಬಂದು ಕಾರ್ಯಾಚರಣೆ ಅಂತ, ಯುದ್ಧ ಅಂತ ಹೇಳೇ ಇಲ್ಲ. ಕದನ ವಿರಾಮ ಯಾವಾಗ? ಕದನ ಆದಾಗ ಕದನ ವಿರಾಮ. ಆದರೆ ಈಗ ಕದನ ವಿರಾಮ ಅಂತ ಇದಕ್ಕೆ ಒಂದು ಬಣ್ಣವನ್ನು ಕೊಡಲಾಯಿತು. ಸರಿ, ಮೊದಲು ಇವರು ಟ್ವೀಟ್ ಮಾಡಿಬಿಡ್ತಾರೆ DonaldTrump ಅವರು. ಅದಾದಮೇಲೆ ಗಡಿಬಿಡಿಯಲ್ಲಿ ಗಡಬಡಿಯಲ್ಲಿ ಮುಂದೆ ಅರ್ಧ ಗಂಟೆಯಲ್ಲಿ ಸೀದಾ ನಮ್ಮ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರು ಬರ್ತಾರೆ. ಪ್ರತಿ ದಿವಸ ಅವ್ರು ಬ್ರೀಫಿಂಗ್ ಕೊಡೋ ಹಾಗೆ ಕೇವಲ 42 ಸೆಕೆಂಡ್ಗಳಲ್ಲಿ ಬ್ರೀಫಿಂಗ್ ಕೊಡ್ತಾರೆ. ಏನಂತ? ಇವತ್ತು ಮಧ್ಯಾಹ್ನ 3:35ಕ್ಕೆ ನಮ್ಮ DG military officer DGMO ಅವರ DGMO ಇಬ್ಬರು ಪರಸ್ಪರ ಮಾತುಕತೆಯನ್ನು ನಡೆಸಿದ್ದಾರೆ. ಪಾಕಿಸ್ತಾನವೇ ಬಂದು ಕದನ ವಿರಾಮ ಮಾಡೋಣ ಅಂತ ಕೇಳ್ಕೊಳ್ತೀವಿ. ಪಾಕಿಸ್ತಾನವೇ ಕೇಳಿರೋದ್ರಿಂದ ಭಾರತ ಸರ್ಕಾರ ಕೂಡ ಒಪ್ಕೊಂಡಿದೆ. ನಮ್ಮ DGMO ಅವರ DGMO ಮಾತಾಡಿದ್ದಾರೆ. Director General of Military Operations of Pakistan, Director General Military Operations of India, ಇವರಿಬ್ಬರು ಮಾತಾಡಿಕೊಂಡು ಕದನ ವಿರಾಮವನ್ನು ಘೋಷಿಸಿದ್ದಾರೆ. ಇನ್ನು ಮುಂದೆ ಯಾವುದೇ act of terror is called as act of war ಅಂತ ತೀರ್ಮಾನ ಮಾಡಲಾಗಿದೆ ಅಂತ ಹೇಳಿ ಎದ್ದೋಗ್ಬಿಡ್ತಾರೆ. ಅದಾಗಿ ಅರ್ಧ ಗಂಟೆಗೆ ನಮ್ಮ ಇಬ್ಬರು ವೀರಾಂಗನೆಯರು ಬರ್ತಾರೆ. ಅವ್ರ ಮಧ್ಯೆ ಬಂದು ನಮ್ಮ ಡಿಫೆನ್ಸ್ ಸೆಕ್ರೆಟರಿ ಕೂತ್ಕೋತಾರೆ. ಈಗ ವಿಕ್ರಮ್ ಮಿಸ್ರಿ ಕೂತ್ಕೊಳ್ಳಲ್ಲ ಎರಡನೇ ಸಲ. ಅವರು ಏನೇನು ಸುಳ್ಳು ನರೇಟಿವನ್ನು ಮಾಡಿದರು ಪಾಕಿಸ್ತಾನದವರು ಇಷ್ಟು ದಿವಸ ಅನ್ನೋದನ್ನು ಬಣ್ಣಿಸಿ ಅವರು ಎದ್ದು ಹೋಗ್ಬಿಡ್ತಾರೆ. ಎದ್ದು ಹೋಗಿ ಇನ್ನೂ ಒಂದು ತಾಸಾಗಿಲ್ಲ ನೋಡಿ ಶುರುವಾಯ್ತ್ರಿ ಆಟ. ಎಂಥ ಆಟ ಅಂತೀರಾ ನೀವು? ಮೊದಲೇದು ಏನಾಯಿತು ಅಂತ ಹೇಳ್ಬಿಡ್ತೀನಿ, ಅದು ಭಾಳ ಇಂಟ್ರೆಸ್ಟಿಂಗ್ ಇದೆ. ಸೀಸ್ ಫೈರು ಆಗಿದೆ ಅಂತ ಹೇಳ್ತೀರಿ, ಕದನ ವಿರಾಮ ಆಗಿದೆ ಅಂತ ಹೇಳ್ತೀರಿ. ನಮ್ಮಲ್ಲಿಂದ ಭಾಳಷ್ಟು ಜನ ಯಾತ್ರಿಗಳು ಈಗ ಹಜ್ಗೆಲ್ಲ ಹೋಗೋದಿದೆ, ಆದ್ದರಿಂದ ಏರ್ಪೋರ್ಟನ್ನು ಓಪನ್ ಮಾಡಿ ಅಂತ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆದಂಥ ಒಮರ್ ಅಬ್ದುಲ್ಲಾ ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತಾರೆ, ಮನವಿ ಮಾಡ್ತಾರೆ. ಸೀಸ್ ಫೈರ್ ಆಗಿದೆಯಲ್ಲ, ಇನ್ನೇನು ಇಲ್ವೇ ಇಲ್ಲ, ಇನ್ನೆಲ್ಲ ಬ್ಲ್ಯಾಕ್ಔಟು ಇಲ್ಲ, ಇನ್ಯಾವುದು ನಿಮ್ಮದು ತುರ್ತು ಪರಿಸ್ಥಿತಿಗಳಿಲ್ಲ, ಯಾವುದೇ ರೀತಿಯಾದಂಥ ನ್ಯಾಷನಲ್ ಎಮರ್ಜೆನ್ಸಿ ಇಲ್ಲ, ಆರ್ಟಿಕಲ್ 352 ಇಲ್ಲ, ಏನೂ ಇರಲ್ಲ. ಶ್ರೀನಗರ ಏರ್ಪೋರ್ಟನ್ನು ಓಪನ್ ಮಾಡಿ, ಯಾತ್ರಿಗಳು ಕಾಯ್ತಾ ಇದ್ದಾರೆ, ಎಲ್ಲರೂ ಹೋಗ್ಬೇಕು, ಕಾಬಾ ನೋಡ್ಲಿಕ್ಕೆ ಹೋಗಬೇಕು. ಇದು ಎಷ್ಟು ಗಂಟೆಗೆ? 7:53 ಶುರುವಾಯ್ತು ನೋಡ್ರಿ, ಆಟ ಶುರುವಾಯಿತು, ಆಯಿತು ಆಯಿತು. 3 ದಿನ ನಡೆದಿರಲಿಲ್ಲ ಆ ರೀತಿಯದಾದಂಥ ಡ್ರೋನ್ ದಾಳಿಯನ್ನು ಮಾಡಲಿಕ್ಕೆ ಶುರು ಮಾಡತ್ತೆ ಈ ದುಷ್ಟ ಪಾಕಿಸ್ತಾನ. ಯಾವುದು ಕೆಲವೇ ಕೆಲವು ಪ್ರದೇಶಗಳಿಗೆ ಸೀಮಿತ ಆಗಿತ್ತು, ಬಾರ್ಡರ್ ಸ್ಟೇಟ್ಗಳಿಗೆ. ಈಗ ಇದು ಎಲ್ಲಿಂದ ಎಲ್ಲಿಗೆ ಹರಿದು ಕಚ್ ಭುಜ್ಜಿನಿಂದ ಹಿಡಿದು ಜಮ್ಮು ಕಾಶ್ಮೀರದವರೆಗೂ ಬರುವಂಥ ಎಲ್ಲ ರೀಜನ್ ಏನಿದೆ, ಎಲ್ಲ ಕಡೆ ಏಕಕಾಲಕ್ಕೆ ನಿಮಿಷ ನಿಮಿಷಕ್ಕೂ ನಿಮಿಷ ನಿಮಿಷಕ್ಕೂ ನೂರಾರು ಸಂಖ್ಯೆಯಲ್ಲಿ ಡ್ರೋನ್ ದಾಳಿಯನ್ನು ಶುರು ಮಾಡಿಬಿಡುತ್ತೆ. ಮೊದಲು ತಬ್ಬಿಬ್ಬಾಗಿ ಇದನ್ನು ಟ್ವೀಟ್ ಮಾಡಿದಂಥ ಮನುಷ್ಯ ಯಾರು? Again the same Omar Abdullah. Where is the ceasefire ಅಂತ ಕೇಳ್ತಾರೆ. This is ViolationOfCeasefire, where is the ceasefire, there are explosions in Srinagar ಅಂತ ಒಂದು ಟ್ವೀಟ್ ಮಾಡ್ತಾರೆ. ಕರೆಕ್ಟಾಗಿ ಒಂದು ತಾಸಿಗೆ 8:53. ಅದಾಗಿ 5 ನಿಮಿಷಕ್ಕೆ ಒಂದು ವಿಡಿಯೋ ಹಾಕ್ತಾರೆ, ಯಾವ ರೀತಿಯಾದಂಥ ಡ್ರೋನ್ ದಾಳಿ ಆಗ್ತಾ ಇದೆ, ಹೇಗೆ ಎಕ್ಸ್ಪ್ಲೋಷನ್ಗಳಾಗ್ತಾ ಇದ್ದಾವೆ ಎಲ್ಲ ಕಡೆ ಶ್ರೀನಗರದಲ್ಲಿ ಅಂತ. ಅದು ಹಾಕಿದ್ದೇ ಹಾಕಿದ್ದು ಶುರುವಾಯ್ತು ನೋಡಿ, ಈ ತುದಿಯಿಂದ ಆ ತುದಿವರೆಗೂ ಎಲ್ಲ ಕಡೆ ಏಕಕಾಲಕ್ಕೆ ಧಡ ಬಡ ಧಡ ಬಡ ಧಡ ಬಡ ದಾಳಿ. 1 ಗಂಟೆ ಮುಂಚೆ ಭಾರತ ಸರ್ಕಾರ ಕದನ ವಿರಾಮ ಅಂತ ಹೇಳ್ತದೆ. ಆ ಕಡೆ ಡೊನಾಲ್ಡ್ ಟ್ರಂಪು ಯಾವ ರೀತಿಯದಾದಂಥ ಕ್ರೆಡಿಟನ್ನು ತಗೋತಾರೆ ಅಂತಂದರೆ, ಇವರೇ ಮಧ್ಯಸ್ಥಿಕೆ ವಹಿಸಿ ಎರಡು ರಾಷ್ಟ್ರಗಳ ಮಧ್ಯೆ ಮಾತುಕತೆ ನಡೆಸಿ ಯುದ್ಧವನ್ನು ನಿಲ್ಲಿಸಿದ್ದೀನಿ ಅಂತ. ಇವ್ರಿಗೇನು ಈಗ ಇಮಿಡಿಯೇಟ್ ನೊಬೆಲ್ ಪ್ರೈಸ್ ಕೊಟ್ಬಿಡ್ಬೇಕು. ಆ ಕಡೆ ShahbazSharif ಟ್ವೀಟ್ ಮಾಡ್ತಾರೆ, thank you Donald Trump, because of you we have pass ceasefire, has committed ceasefire ಅಂತ ಅವ್ರಿಗೆ ಮಸ್ಕ ಹೊಡೆಯೋ ಕೆಲಸ, ಚಮಚಾಗಿರಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ IMF ಇಂದ ಸಾಲ ಕೊಡಿಸಿದಾರಲ್ವಾ, ಮುಂದೆ ಮತ್ತೆ ಭಿಕ್ಷೆ ಬೇಡಲಿಕ್ಕೆ ಅಮೆರಿಕಾನೇ ಬೇಕಲ್ವ ಇವ್ರಿಗೆ, ಅದಕ್ಕೆ ಅವ್ರನ್ನ ಓಲೈಸ್ಲಿಕ್ಕೆ. ಈ ಕಡೆ MarcoRubio, Donald Trump team has succeeded in ceasefire of India and Pakistan ಅಂತ ಅವ್ರು ಹೊಡಿತಾರೆ. ಅದಾದ್ಮೇಲೆ JDVance, it is great honour that America has mediation in this, ಮಧ್ಯವರ್ತಿ ಕೆಲಸ ಮಾಡಿದ್ದು. ಅಲ್ಲರಿ, ಯಾವ NarendraModi ಜಗತ್ತಿಗೆ ಗುರು ಅಂತ ಹೇಳಿದವ್ರಿಗೆ ಇವತನ ಈ ಒಬ್ಬ ತಲೆಹರಟೆ ಇರುವಂಥ ಡೊನಾಲ್ಡ್ ಟ್ರಂಪನ ಮಧ್ಯಸ್ಥಿಕೆ ಇಟ್ಟುಕೊಂಡು ಸೀಸ್ ಫೈರ್ ಮಾಡಬೇಕಾದ ಅಗತ್ಯ ಇದೆಯಾ? ಅಷ್ಟಕ್ಕೂ ಈ 6ನೇ ತಾರೀಕಿಂದ ಇಲ್ಲಿವರೆಗೂ 10ನೇ ತಾರೀಕು 11ನೇ ತಾರೀಕುವರೆಗೂ ಸಾಧಿಸಿದ್ದಾದರೂ ಏನು? 10ನೇ ತಾರೀಕುವರೆಗೂ ಏನೂ ಸಾಧನೆ ಆಗಿಲ್ಲ. ಅವ್ರು ಹೊಡೆದಿದ್ದಾರೆ, ನಾವು ಹೊಡೆದದ್ದನ್ನು ತಡೆದಿದ್ದೇವೆ ಬಿಟ್ಟರೆ ನಾವು ಏನು ಮಾಡಿದ್ದೇವೆ? ಕೊನೆಯ ದಿವಸ ಶನಿವಾರ ದಿವಸ ಅವರು ಏರ್ ಬೇಸ್ ನಾಶ ಮಾಡಿದ್ಬಿಟ್ರೆ, ಧ್ವಂಸ ಮಾಡಿದ್ಬಿಟ್ರೆ, ನಾವಾಗಿ ಆಕ್ರಮಣಕಾರಿಯಾಗಿ ಅವ್ರ ಮೇಲೆ ಎರಗಲೂ ಇಲ್ಲ. ಹೋಗ್ಲಿ, ಆ ಹೆಸರುಗಳಿದ್ವಲ್ಲ ಒಂದಿಷ್ಟು, ಮಸೂದ್ ಅಜರು, ಹಫೀಜ್ ಸೈಯದ್ ಅಂತ ಒಂದಿಷ್ಟು ಕ್ರಿಮಿಗಳಿದ್ವಲ್ಲ, ಅವನ್ನು ಹೊಡೆದು ಹಾಕಲಿಲ್ಲ.
ದಾವೂದ್ ಇಬ್ರಾಹಿಂ ಸತ್ತೋದ ಅಂತ ಸುದ್ದಿ ಮಾಡಿ ಅದೂ ನಿಜ ಆಗಲಿಲ್ಲ. POKನೂ ವಶ ತಗೊಳ್ಳಿಲ್ಲ. ಈಗ ಒಂದು ಸಣ್ಣದಾದಂಥ ಒಂದು ಕಂಪ್ಯಾರಿಸನ್ ಹೇಳ್ಬಿಡ್ತೇನೆ ಸರ್, ಸ್ವಲ್ಪ ಟೈಮ್ ಜಾಸ್ತಿ ಆದರೂ ಬೇಜಾರು ಮಾಡ್ಕೊಬೇಡಿ. ಇವತ್ತು ಭಾನುವಾರ, ಮತ್ತೆ ಮತ್ತೆ ಸಂಚಿಕೆಗಳನ್ನ ಮಾಡ್ತೀನೋ ಇಲ್ಲೋ ನನಗೂ ಗೊತ್ತಿಲ್ಲ, ಮನಸ್ಥಿತಿ ಮೇಲೆ ಡಿಪೆಂಡು. ನಿಮ್ಮೆಲ್ಲರ ಅನುಮತಿಯನ್ನು ಪಡೆದು ರಜಾ ಭಾನುವಾರ ಅಂತ ಹೇಳ್ಬಿಟ್ಟಿದ್ದೀನಿ. ಇದ್ರ ಮಧ್ಯೆ ಬಂದರೆ ಅದು ಪ್ಲಸ್ಸು. ಈಗ ಉರಿ ಅಟ್ಯಾಕ್ ಆಯಿತು. ಉರಿ ಅಟ್ಯಾಕ್ ಆದ ಕೂಡಲೇ ನಮ್ಮ ಸೇನೆ ಏನು ಮಾಡ್ತು, ಸರ್ಜಿಕಲ್ ಸ್ಟ್ರೈಕ್ ಮಾಡ್ತು. ಅದಾದಮೇಲೆ ಪುಲ್ವಾಮಾ ಅಟ್ಯಾಕ್ ಆಯಿತು. 2016ರಲ್ಲಿ ಉರಿ, 2019ರಲ್ಲಿ ಇದು ಪುಲ್ವಾಮಾ. ಅದಕ್ಕೆ ಬಾಲಾಕೋಟ್ ಸ್ಟ್ರೈಕ್ ಮಾಡಿದ್ವಿ. ಇದು ಎರಡೂ ಸೈನ್ಯದಿಂದ ಆಗಿರುವಂಥ, ಸೈನ್ಯದ ಮೇಲೆ ಆಗಿರುವಂಥ ಆಕ್ರಮಣ. ಅದು ಉಗ್ರರು ಯಾರೋ ಹನಿಮೂನ್ಗೆ ಹೋದವ್ರ ಮೇಲೆ ಹೊಡಿಲಿಲ್ಲ ಅವರು. ಯಾರು ಈ ದೇಶದ ಗಡಿಯನ್ನು ಕಾಯಲಿಕ್ಕೆ, ತಮ್ಮ ತ್ಯಾಗ ಬಲಿದಾನ ಮಾಡಲಿಕ್ಕೆ ದೇಶದ ಗಡಿಯಲ್ಲಿ ನಿಂತಿದ್ರು, ಅವ್ರ ಜೊತೆ ನಡೆದಂಥ ಸಂಘರ್ಷ ಅದು. ಹೋದವ್ರು ನಮ್ಮವರೇ, ನಮ್ಮ ಸೋದರರು. ಅದ್ರ ಬಗ್ಗೆ ನಮಗೆ ಎರಡು ಮಾತೇ ಇಲ್ಲ, ಅದ್ರ ಬಗ್ಗೆ ನಮ್ಗೆ ಯಾವಾಗಲೂ ಹೈ ರಿಗಾರ್ಡ್ಸ್ ಇದೆ. ಆದರೆ ತಯಾರಾಗಿ ಹೋದವರು ಅವರು, ಸಂದರ್ಭ ಬಂದರೆ ಪ್ರಾಣತ್ಯಾಗ ಮಾಡ್ತೀನಿ ಅಂತ ಮನೆಯಿಂದ ಹೋಗುವಾಗ ವೀರ ತಿಲಕ ಹಚ್ಚಿಸ್ಕೊಂಡು ಮನೇಲಿ ಹೋದಂಥ ಜನ ಎಲ್ಲರೂ ಸೈನಿಕರವರು. ಆವಾಗ ನೀವು ಒಂದು ದಿವಸ ಏರ್ ಸ್ಟ್ರೈಕ್ ಮಾಡಿದ್ರಿ, ಒಂದು ದಿವಸ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಿ, ಒಪ್ಪಿಗೆ. ಇವರು ಯಾರು 26 ಜನ ಪಾಪ ಹನಿಮೂನ್ ಅಂತ ಬಂದವರಲ್ರಿ ಇವರು. ಮಕ್ಕಳಿಗೆ ರ್ಯಾಂಕ್ ಬಂದಿದ್ದಾನೆ ಮಗ ಅಂತೇಳಿ ಹಾಲಿಡೇ ಮಾಡಿಸ್ಬೇಕು ಅಂತ ಬಂದವರಲ್ರಿ ಇವರು. ಸಾಯ್ಲಿಕ್ಕೆ ಬಂದವರಲ್ಲ ಇವರು. ಇವರು ಶಸ್ತ್ರಗಳನ್ನ ಇಟ್ಕೊಂಡು ಗಡಿಗೆ ಬಂದವರಲ್ಲ ಇವರು. ಅವರೆಲ್ಲ ಶಸ್ತ್ರ ಇಟ್ಕೊಂಡು ಬಂದವರು ಸೈನಿಕರು. ಇವರು ಬರಿಗೈಯಲ್ಲಿ ಹಾಲಿಡೇ ಎಂಜಾಯ್ ಮಾಡ್ಲಿಕ್ಕೆ ಬಂದಂಥವ್ರು. ಅವ್ರು ಸತ್ತಾಗ ಅದಕ್ಕೆ ನೀವು ಬಾಲಾಕೋಟ್ ಥರ ಒಂದು ದಿವಸ ಹೋಗಿ ನಾನು 6ನೇ ತಾರೀಕು ಮಧ್ಯರಾತ್ರಿ ಹೊಡೆದು ಬಂದ್ಬಿಟ್ಟೆ ಅಂದರೆ ಅಕೌಂಟ್ ಹೆಂಗೆ ಟ್ಯಾಲಿ ಆಗತ್ತೆ? ಆಮೇಲೆ NarendraModi ಹೇಳಿದ್ದೇನು, ಮಿಟ್ಟಿ ಮೇ ಮಿಲಾದೂಂಗ ಅಂತ. ಎಲ್ಲಿ ಮಿಟ್ಟಿ ಮೇ ಮಿಲಾದೆ? ಯಾರ್ಯಾರನ್ನ ಮಿಟ್ಟಿ ಮೇ ಮಿಲಾದೂಂಗ ಅಂತ ಹೇಳಿದ್ರಿ? ಜಿನೋನೆ ಕಿಯಾ ಹೇ ಜಿನೋನೆ ಕರ್ವಾಯ ಹೇ. ಯಾರು ಮಾಡಿದ್ದೀರಿ, ಯಾರು ಮಾಡಿಸಿದ್ದೀರಿ. ಮಾಡಿಸಿದವ್ರು ಯಾರು? ಪಾಕಿಸ್ತಾನದವರು. ಪಾಕಿಸ್ತಾನದವ್ರ ಮೇಲೆ ಇಲ್ಲಿವರೆಗೂ ಎಲ್ಲಿ ಆಕ್ರಮಣ ಆಗಿದೆ ಇಷ್ಟು ದಿವಸದಲ್ಲಿ? ನೀವು ಇಲ್ಲಿವರೆಗೂ ಯುದ್ಧನೇ ಮಾಡಲಿಲ್ವಲ್ಲ ಅವ್ರ ಮೇಲೆ. ಕೇಳಿದಾಗೆಲ್ಲ ಕಾರ್ಯಾಚರಣೆ ಸಿಂಧೂರು ಸಿಂಧೂರು ಅಂದ್ರೆ ಕುಂಕುಮ ಕೆಳಗೆ ಬಿತ್ತು, ಅದರದ್ದು ಡಬ್ಬಿ ಒಡೆದು ಹೋತು ಕರಡಿಗೆ. ಹಚ್ಚಿದ್ದು ಯಾರಿಗೆ? ವೀರತಿಲಕ ಹಚ್ಕೊಂಡು ಹೊರಗೆ ಬಂದವರು ಯಾರು? ಯಾರೂ ಇಲ್ಲ. ಸೀಸ್ ಫೈರು ಗಾಂಭೀರ್ಯದಿಂದ ಘನತೆಯಿಂದ ಇಬ್ಬರು ಕೂತು ಮಾತಾಡಿ, ಒಂದೇ press meet, joint press meet ಮಾಡಿ, ಆ ಕಡೆ ನಮ್ಮ DGO, ಈ ಕಡೆ ಅವ್ರ DGO, ಅಥವಾ ಈ ಕಡೆ ನಮ್ಮ ಡಿಫೆನ್ಸ್ ಸೆಕ್ರೆಟರಿ, ಅಲ್ಲಿ ಅವ್ರ ಡಿಫೆನ್ಸ್ ಸೆಕ್ರೆಟರಿ, ಎರಡು ಕಡೆಯಿಂದ ಕಾನ್ಫರೆನ್ಸ್ ಕಾಲ್ ಮಾಡಿ ಜಾಯಿಂಟ್ ಇದನ್ನು ಮಾಡಿ ಸೀಸ್ ಫೈರನ್ನು ಏನು ಅನೌನ್ಸ್ ಮಾಡಿದ್ರೆ? ಇಲ್ಲ. ಎಲ್ಲೋ ಒಬ್ಬ ಇದ್ದಂಥ ತಲೆಮಾರಿಸಿದವನು ಅಮೇರಿಕಾದಲ್ಲಿ ಕೂತ್ಕೊಂಡು ಸೀಸ್ ಫೈರ್ ಅಂತ ಹೇಳ್ಬಿಡ್ತಾನೆ. ಅದನ್ನು ನೋಡಿ ನಾವು ತಿಳ್ಕೊಂಡಿದ್ದೀವಿ ಹೌದಾ ಅಂತ ನಮ್ಗೆ ಹೇಳಿ ಅಮೇರಿಕಾದವ್ರು ಹೇಳಿದ್ಮೇಲೆ ನಮ್ಮ ಮನೆಯಲ್ಲಿ ನಡೆಯುವಂಥ ವಿದ್ಯಮಾನವನ್ನು ಪಕ್ಕದ ಮನೆಯವನು ಬಂದು ಹೇಳಿರೋದು ನಮಗೆ. ಇದಕ್ಕಿಂತ ಅವಮಾನ NarendraModiಗೆ ಏನಾದರೂ ಇದೆಯಾ?
ಅದಾದ ಮೇಲೆ ಏನಾಗೋಯ್ತು, ಇದ್ದಕ್ಕಿದ್ದ ಹಾಗೆ ಟ್ವಿಟರ್ನಲ್ಲಿ ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ ಅಂತ ಶುರುವಾಯ್ತು. ಇಂದಿರಾ ಗಾಂಧಿನೇ ಇವ್ರಿಗಿಂತ ವಾಸಿ, ದಿಟ್ಟವಾಗಿದ್ದರು, ಅಮೆರಿಕಾಗೆ ಯಾವತ್ತೂ ತಲೆಬಾಗಲಿಲ್ಲ, ರಷ್ಯಾಗೆ ಹೋಗಿ ಎದುರುಗಡೆ ಕೂತ್ಕೊಂಡು ನಮ್ಮ ಜೊತೆ ಬನ್ನಿ ಅಂತ ಕೇಳಿದ್ರು ಅಂತ ಏನೇನೋ ಹಳೆ ಕಥೆಗಳೆಲ್ಲ ಶುರುವಾದವು. NarendraModi ಅವರ ರೇಂಜು ಯಾವ ಮಟ್ಟಿಗೆ ಪ್ರಭಾವ ಏರಿತು 4 ದಿವಸದಲ್ಲಿ ಅಂದರೆ, ಗಂಡಸು ಅಂದರೆ ಈತನ ಇವ್ರಿಗಿಂತ ಪರಾಕ್ರಮಿ ಯಾರಿಲ್ಲ, ಈತನ ದಿಟ್ಟತನವನ್ನು ಜಗತ್ತು ಯಾವತ್ತೂ ಕೊಂಡಾಡತ್ತೆ ಅಂತ ಮಾತಾಡಿದಂಥ ನಮಗೇನೆ ನಾಚಿಕೆ ಆಗೋಯ್ತು. ಏನಂತ ಹೇಳಿದ್ರು ಇವರು? Act of terror is act of war ಅಂತ ಹೇಳಿದರು. ಸೀಸ್ ಫೈರ್ ಬ್ರೇಕ್ ಆಗಿದೆ, ಬ್ರೀಚ್ ಆಗಿದೆ, ಉಲ್ಲಂಘನೆ ಮಾಡಿದ್ದಾರೆ, ಕದನ ವಿರಾಮದ ಉಲ್ಲಂಘನೆ ಆಗಿದೆ. ಉಲ್ಲಂಘನೆ ಯಾವ ಮಟ್ಟಿಗೆ ಆಗಿದೆ ಅಂದರೆ, ಭಾರತ ದೇಶದ ನಭೋಮಂಡಲದ ತುಂಬ ದೀಪಾವಳಿ, ಯಾರ್ದು? ಪಾಕಿಸ್ತಾನದವ್ರು ಬಂದು ನಮ್ಮ ಮನೆಯಲ್ಲಿ ದೀಪಾವಳಿ ಮಾಡಿರೋದು. ನಮ್ಮ 140 ಜನ ಯಾರು ಈ ದೇಶಕ್ಕಾಗಿ ತುಡಿತಾ ಇರುವಂಥ ಜನ ಸೂತಕದ ರೀತಿಯಲ್ಲಿ ಮನೇಲಿ ಕೂತಿದ್ವಿ. ಸೀಸ್ ಫೈರ್ ಆದಮೇಲೆ ಎಲ್ಲ ಕಡೆ ದೀಪಗಳು ಬೆಳಗಬೇಕು. ಇಡೀ ದೇಶದ ಗಡಿ ರಾಜ್ಯಗಳ ಯಾರ ಮನೆಯಲ್ಲಿಯೂ ದೀಪ ಹಚ್ಚಿಲ್ಲ, ಎಲ್ಲ ಕಡೆ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಚಾನಲ್ಗಳ ಮುಖ್ಯಸ್ಥರು, ಚಾನಲ್ಗಳ ರಿಪೋರ್ಟರ್ಗಳು ಮಾತಾಡ್ಬೇಕಾದ್ರೆ ಲೈಟ್ ಆಫ್ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ. ಅಂಥದ್ದೊಂದು ಮಂಕು ಕವಿದಂಥ ಭೀತಿಯು ವಾತಾವರಣ ಸೃಷ್ಟಿಯಾಗಿದೆ. ಹಾಗಾದರೆ ಯಾವ ಸೀಸ್ ಫೈರು? ನೀವು ಯಾರ ಜೊತೆ ನೀವು ಕದನ ವಿರಾಮ ಮಾಡಿದ್ರಿ? ದುಷ್ಟರ ಜೊತೆ, ಹಂದಿಗಳ ಜೊತೆ, ನಾಯಿಗಳ ಜೊತೆ, ಅವ್ರ ಜೊತೆ ನಿಮ್ಮದು ಸೀಸ್ ಫೈರು. ಯಾವತ್ತಾದರೂ ನಿಯತ್ತಿನ ಪ್ರಕಾರ ನಡ್ಕೊಂಡಿದ್ದೇನ್ರಿ ಪಾಕಿಸ್ತಾನ? NarendraModi ಪ್ರಧಾನಮಂತ್ರಿಯಾಗಿ ಬಂದರು. ಆಹ್ವಾನವಿಲ್ಲದೆ, ಆಮಂತ್ರಣವಿಲ್ಲದೆ ವಿಶ್ವಾಸಕ್ಕಾಗಿ ನವಾಜ್ ಶರೀಫ್ ಮನೆಗೆ ಹೋದ್ರಿ. ಹೋಗಿ ಅವ್ರ ತಾಯಿ ಶಾಲ ಹೊಚ್ಚಿ ನಮಸ್ಕಾರ ಮಾಡಿದ್ರು, ಹಿಂದೂ ಧರ್ಮದ ಪ್ರಕಾರ ತಾಯಿ ಅಂತ. ಬರೋದ್ರೊಳಗೆ ಇಲ್ಲಿ ಗುಂಡು ಹೊಡೆದಿದ್ರು ಅವರು. ಅಟಲ್ ಬಿಹಾರಿ ವಾಜಪೇಯಿ ಅಮನ್ಕ ಯಾತ್ರ ಅಂತೆ ವಾಘಾ ಬಾರ್ಡರ್ಲಿ ಬಸ್ ಹಿಡಿದು ಟಾಟಾ ಬಾಯ್ ಬಾಯ್ ಅಂತ ಹೇಳಿದ್ರು. ಬಂದ ತಕ್ಷಣ ಯುದ್ಧ ಶುರು ಮಾಡಿದರು. ಅಂಥ ಬೆನ್ನಿಗೆ ಚಾಕು ಹಾಕುವಂಥ ದ್ರೋಹಿಗಳು, ಅಂಥ ದುಷ್ಟರು, ಅಂಥ ನೀಚರು, ಇವರನ್ನ ಬುಡ ಸಮೇತ ಮುಗಿಸಬೇಕು ಅಂತ ನಮ್ಮದೇ ದೇಶದ ಚಾಣಕ್ಯ ಹೇಳಿದ್ದಾರೆ. ಆತ ಒಂದು ಹುಲ್ಲಿನ ಜೊಂಡು ಕಾಲಿಗೆ ಸಿಗಾಕೊಂಡ್ರೆ ಜೊಂಡನ್ನು ಬರೀ ಕಿತ್ತಿ ಹೋಗಿಲ್ಲ, ಜೊಂಡನ್ನ ಕಿತ್ತಿ ಹೋಗೋದು ಅದಕ್ಕೆ ಬೆಂಕಿ ಹಚ್ಚಿದ್ರು. ಕಲ್ಲನ್ನು ಕಲ್ಲಿಗೆ ಇದು ಮಾಡಿ ಘರ್ಷಿಸಿ ಬೆಂಕಿ ಬಂದಮೇಲೆ ಆ ಬೆಂಕಿ ಹಚ್ಚಿ ಸುಟ್ರು. ಯಾಕೆಂದರೆ ನಾನೀಗ ನಡ್ಕೊಂಡು ಹೋಗ್ಬಿಡ್ಬೋದು, ಇನ್ನೊಬ್ರ ಕಾಲಿಗೆ ತೊಡರ್ತದ ಅದು, ಅದನ್ನು ಬಿಡಬಾರ್ದು ಅಂತ. ದುರ್ಬಲರ ಮೇಲೆ ದಾಳಿ ಮಾಡಬಾರ್ದು ಅಂತ ಕೆಲವೊಬ್ಬರು ಬುದ್ಧಿ ಹೇಳಲಿಕ್ಕೆ ಬರ್ತಾರೆ. ದುರ್ಬಲರ ಮೇಲೆಯೇ ದಾಳಿ ಮಾಡಬೇಕು, ಯಾವ ಕ್ಷಣದಲ್ಲಾದರೂ ಆ ದುರ್ಬಲರು ಮತ್ತೆ ಸಬಲರಾಗಿ ಬಂದು ನಮ್ಮನ್ನು ಹೊಡೆಯಬಹುದು, ಏಕೆಂದರೆ ಅವರು ನಮ್ಮ ಶತ್ರುಗಳು. ಇದನ್ನು ನಾವು ಯಾವತ್ತೂ ನೆನ್ಪಿಡ್ಬೇಕು. ಇತಿಹಾಸದ ಯಾವುದೇ ಸಂದರ್ಭದಲ್ಲಿ ಪಾಕಿಸ್ತಾನ ನಮ್ಮ ಜೊತೆ ವಿಧೇಯವಾಗಿ ನಡ್ಕೊಂಡಂಥ ಒಂದೇ ಒಂದು ಘಟನೆಯನ್ನು ನೀವು ಹೇಳಿ.
ಒಂದು ಕ್ರಿಕೆಟ್ನಿಂದ ಹಿಡಿದು ಯಾವುದೇ ವಿಚಾರ ಇರಬಹುದು, ನಮ್ಮ ವಿರುದ್ಧ ಅದು ಶತ್ರುತ್ವವನ್ನೇ ಮಾಡ್ಕೊಂಡು ಬರುತ್ತೆ, ನಮ್ಮ ವಿರುದ್ಧ ಈರ್ಷೆಯನ್ನೇ ಮಾಡತ್ತೆ, ಭಾರತದ ಅಭ್ಯುದಯವನ್ನು ನೋಡಿ ಕರ್ಬತ್ತೆ. ಅಂಥ ರಾಷ್ಟ್ರವನ್ನು ನಾವು ಜೊತೆಗಿಟ್ಕೋಬೇಕಾ? ಹಾಗಾದ್ರೆ ಏನು ಮಾಡಬೇಕಾಗಿತ್ತು ನರೇಂದ್ರ ಮೋದಿ ಅವ್ರು? ಏನು ಮಾಡಬೇಕಾಗಿತ್ತು? ನೀವೇನು ಅಪೇಕ್ಷೆ ಮಾಡ್ತೀರಿ ಅಂತ ಯಾರಾದರೂ ಕೇಳುವಂಥ ಪ್ರಶ್ನೆ. ಮೊದಲನೇದಾಗಿ ನೀವು ಮಿಟ್ಟಿ ಮೇ ಮಿಲಾದುಂಗ ಅಂತ ಹೇಳಿದಿರಿ. ಅವರು ಮಣ್ಣಲ್ಲಿ ಮಣ್ಣಾಗುವವರೆಗೂ ವಿರಮಿಸುವ ಪ್ರಶ್ನೆಯೇ ಇಲ್ಲ. ಅದು ಬೆಂಜಮಿನ್ ನೆತನ್ಯಾಹು ಯಾವ ತೀರ್ಮಾನವನ್ನು ಅಲ್ಲಿ ಮಾಡಿದಾರೋ, ಯಾವ ವ್ಲಾದಿಮಿರ್ ಪುಟಿನ್ ರಷ್ಯಾದಲ್ಲಿ ಮಾಡಿದಾರೋ, ಅದೇ ಧಾಡಸಿತನವನ್ನು ನರೇಂದ್ರ ಮೋದಿ ತೋರಿಸ್ಬೇಕಾದ ಅಗತ್ಯ ಇದೆ. ಯಾಕೆ ನಮ್ಮ ನಿರೀಕ್ಷೆ ಹಂಗಿದೆ. ನಾವು ಬಾಲಾಕೋಟ್ ಕೇಳಿಲ್ಲ, ನಾವು ಸರ್ಜಿಕಲ್ ಸ್ಟ್ರೈಕ್ ಕೇಳಿಲ್ಲ. ನಮ್ಮ 26 ಸೋದರಿಯರ ಕುಂಕುಮ ಇದೆಯಲ್ಲ, ನೀವೇ ಹೇಳಿದ್ದು ಸಿಂಧೂರ್, ನಾನು ಹೆಸರಿಟ್ಟಿಲ್ಲ, ಹೆಸರಿಟ್ಟಿದ್ದು ನೀವು. ವೀರ ತಿಲಕವನ್ನು ಹಚ್ಕೊಂಡು ಬಂದು ಆರತಿ ಮಾಡಿಸ್ಕೋಬೇಕಾದವ್ರು ನೀವೇ. ನಮಗೇನು ಆರತಿ ಮಾಡಲ್ಲ, ನರೇಂದ್ರ ಮೋದಿ ಮಾಡಿದ್ದು ಅಂತ ಆರತಿ ಮಾಡ್ತಾರೆ. ಮೇಲ್ಗಡೆ ಕೂತಿರುವಂಥ ಪಾಪ ಅಮಾಯಕರು ಸತ್ತೋದ್ರಲ್ಲ, ಅಲ್ಲಿಂದನೇ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ನಾವೇನೋ ಹೋದ್ವಿ, ಅಟ್ಲೀಸ್ಟ್ ಇಲ್ಲಿರೋರು ಶಾಪಗ್ರಸ್ತವಾದಂಥ ಪಾಕಿಸ್ತಾನದಿಂದ ಮುಕ್ತಿಯನ್ನು ಹೊಂದಿದ್ದಾರೆ ಅಂತ ಅವ್ರು ಮಾಡ್ತಾರೆ. ಮಾಡಬೇಕಾಗಿತ್ತು. ಎರಡನೇದ್ದು, ಇನ್ನೆಂದೂ ಉಗ್ರತೆ ಆಗಲಾರದಂಥ ಮೂಲೋತ್ಪಾಟನೆ ಆಗುವಂಥ ಸ್ಪಷ್ಟವಾದಂಥ ಕಾರ್ಯಾಚರಣೆ ಆಗಬೇಕಾಗಿತ್ತು. ಯಾವುದೋ ಅಮೆರಿಕದ ಹಂಗು, ಯಾವುದೋ ಚೈನಾ ಮತ್ತೆ ದಾಳಿ ಮಾಡಿ ಬಿಡಬಹುದಾ? ಒಂದು ವೇಳೆ ಮಾಡೋದಾದರೆ ಮಾಡಲಿ, ಒಂದು ತೀರ್ಮಾನ ಆಗಲಿ ಸರ್. ಈಗ ಈ ದೇಶ ಆಗಿನಷ್ಟು ಆರ್ಥಿಕವಾಗಿ ಹಿಂದುಳಿದಂಥ ರಾಷ್ಟ್ರ ಅಲ್ಲ ನಮ್ಮದು. ಈಗ ಹೊಡೆತಗಳನ್ನು ತಡೆದುಕೊಳ್ಳುವಷ್ಟು ಶಕ್ತಿ ನಮಗಿದೆ. ಇಡೀ ಜಗತ್ತೇ ಕೋವಿಡ್ನಿಂದ ಚೇತರಿಸಿಕೊಳ್ಳದೇ ಇರುವ ಸಂದರ್ಭದಲ್ಲಿ ಭಾರತ ಚೇತರಿಸಿಕೊಂಡಿದೆ. ಏಕೆಂದರೆ ಭಾರತದ ಆರ್ಥಿಕತೆ ಆ ರೀತಿ ಇರುವಂಥದ್ದು, ಡಿಸೈನ್ಡ್ ಲೈಕ್ that. ನಮಗೆ ನಾಲ್ಕು ನಾಲ್ಕು ಯುದ್ಧ ನೋಡಿ ಅಭ್ಯಾಸ ಇದೆ, 5 ಯುದ್ಧ ಚೈನಾ ಸೇರಿ. ನಮಗಿದೇನು ಹೊಸದಲ್ಲ. ಆಮೇಲೆ ಈಗಿರುವಂಥ ಭಾರತ ಇದೆಯಲ್ಲ, ಒಂದು ವೇಳೆ ಚೈನಾ ನೇರವಾಗಿ ಬಂದು ಅವ್ರ ಜೊತೆ ಸಹಾಯಕ್ಕೆ ನಿಂತರು ಎದುರಿಸಬಲ್ಲಂಥ ತಾಕತ್ತು, ಚಾಕಚಕ್ಯತೆ ಮತ್ತು ಬೇರೆ ರಾಷ್ಟ್ರಗಳ ಜೊತೆ ಇರುವಂಥ ಸಂಬಂಧದಿಂದಾಗಿ ನಾವು ಪ್ರಬಲವಾಗಿ ಹೋರಾಟ ಮಾಡಬಲ್ಲಂಥ ಪರಾಕ್ರಮ ನಮ್ಮಲ್ಲಿದೆ, ತಾಕತ್ತಿದೆ. ಅಂಥ ಸಂದರ್ಭದಲ್ಲಿ ಯಾವನೋ ಅವನು ಅಡ್ಕಸಿಬಿ ಪೆಂಗ ಆತ ಅಲ್ಲಿ ಕೂತ್ಕೊಂಡು ಮಧ್ಯಸ್ಥಿಕೆ ಮಾಡಿದೆ ಅಂತ ಟ್ವೀಟ್ ಮಾಡ್ತಾನೆ. ಇಡೀ ಜಗತ್ತಿನಾದ್ಯಂತ thank you Donald Trump, congratulations Donald Trump, you have solved the problem ಅಂತ ಅವರು ಟ್ವೀಟ್ ಹಾಕ್ತಾರೆ. ನರೇಂದ್ರ ಮೋದಿ ಅವರ ಸ್ಥಿತಿ ಎಲ್ಲಿಗೆ ಬಂತ್ರಿ? ಈಗ ಸೀಸ್ ಫೈರ್ ಉಲ್ಲಂಘನೆ ಆಗಿದೆ. ಈಗ ಪ್ರೆಸ್ ಮೀಟ್ ಮಾಡಿದ್ರೆ ಅಗೇನ್ ಮತ್ತೆ ಅಗೇನ್ ವಿಕ್ರಮ್ ಮಿಸ್ರಿ ಬರ್ತಾರೆ. ಏನಂತ ಹೇಳಿದರು? ನನಗೆ ಭಾಳ ನಾಚಿಕೆ ಮತ್ತು ನಗು ಎರಡೂ ಆಗ್ತಾ ಇರೋದೇನು ಗೊತ್ತಾ? ಘನಘೋರವಾದಂತಹ ಉಲ್ಲಂಘನೆಯನ್ನು ಮಾಡಿದೆ ಪಾಕಿಸ್ತಾನ ಅಂತ ಹೇಳ್ತಾರೆ, ಒಂದೇನ ಕರೆಕ್ಟು. ಎರಡನೇದ್ದು, ಪಾಕಿಸ್ತಾನ ಅದಕ್ಕೆ ತಾಕೀತು ಮಾಡಬೇಕು ಅಂತ. ಎಲ್ಲರೂ ಕೇಳಿರನ್ರಿ, ಪಾಕಿಸ್ತಾನವೇ ನಮ್ಮ ಮೇಲೆ ಈ ರೀತಿ ಡ್ರೋನ್ ದಾಳಿ ಮಾಡಿದ್ದು, ಪಾಕಿಸ್ತಾನವೇ ಅದಕ್ಕೆ ತಾಕೀತು ಮಾಡ್ಬೇಕಂತೆ. ಅಂದರೆ ಪಾಕಿಸ್ತಾನದಲ್ಲೇ 2 ಪವರ್ ಸೆಂಟರ್ ಇದ್ದಾವೆ ಅಂತ ಅವರು ಪರೋಕ್ಷವಾಗಿ ಹೇಳಿದ್ರು. ಯಾವ 2 ಪವರ್ ಸೆಂಟ್ರು?
ಆಸಿಮ್ ಮುನೀರು ಮತ್ತು ಶಹಬಾಜ್ ಶರೀಫ್ನ? ಹಾಗಾದ್ರೆ ಸೀಸ್ ಫೈರ್ ಒಪ್ಪಿದ್ಯಾರು? ಆಸಿಮ್ ಮುನೀರ್ ಅಲ್ವಾ? ಇದರ ಸ್ಪಷ್ಟತೆ ಆಗಬೇಕಲ್ವಾ? ಆಮೇಲೆ ನಮ್ಮ ಕದನ ವಿರಾಮವನ್ನು ನೀವು ಉಲ್ಲಂಘಿಸಿದ್ದೀರಿ, ಆದ್ದರಿಂದ ಇದು act of terror is act of war, ಆದ್ದರಿಂದ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಒಂದು ಮಾತನ್ನು ಹೇಳಬೇಕಾಗಿತ್ತು ಸರ್ಕಾರ. ಒಂದೇ ಒಂದು ಶಬ್ದವನ್ನು ಹೇಳಲಿಲ್ಲ. ಸೀಸ್ ಫೈರ್ ಉಲ್ಲಂಘನೆ ಮಾಡಿದ್ದೀರಿ, ಅದಕ್ಕೆ ನಾವು ಪ್ರತ್ಯುತ್ತರವನ್ನು ಕೊಡ್ತೀವಿ, ಪ್ರತ್ಯುತ್ತರ ಕೊಡಲಿಕ್ಕೆ ನಮ್ಮ ಸೇನೆಗೆ ಹೇಳಲಾಗಿದೆ, ನೀವು ಅವರಿಗೆ ತಾಕೀತು ಮಾಡಬೇಕು. ಯಾರು ಯಾರಿಗೆ ತಾಕೀತು ಮಾಡಬೇಕು? ಇದು ವಕ್ಫ್ ಕಾಯ್ದೆಯಲ್ಲಿ ವಕ್ಫ್ ಆಸ್ತಿ ಹೊಡ್ಕೊಂಡಂಥ ವಕ್ಫ್ ಬೋರ್ಡು ವಕ್ಫ್ ಟ್ರಿಬ್ಯುನಲ್ನಾಗ ಕೇಸ್ ತೊಗೊಂಡು ಹೋದಂಗೆ ಅವರೇ ದೋಷಿ, ಅವರೇ ತೀರ್ಪು ಕೊಡುವಂಥ ನ್ಯಾಯಾಧೀಶರು, ಆ ರೀತಿಯಾದಂಥ ಕೇಸು. ಅಂದರೆ ಸ್ಪಷ್ಟತೆ ಇರಲಾರ್ದಂಥ, ಸರಿಯಾದ ನಿಲುವನ್ನು ತೆಗೆದುಕೊಳ್ಳಲಾರ್ದಂಥ, ಗೊಂದಲದ ಗೂಡಾಗಿರುವಂಥ ವ್ಯವಸ್ಥೆಯ ಮಧ್ಯೆ ಇವತ್ತು ಭಾರತ ದೇಶದ ಈ ರಾಷ್ಟ್ರಭಕ್ತರು ನಲುಗ್ತಾ ಇದ್ದಾರೆ. NarendraModi ಅವರ ವಿವೇಚನೆ, ವಿವೇಕವನ್ನು ನಾವು ಯಾವತ್ತೂ ಪ್ರಶ್ನೆ ಮಾಡಲಿಕ್ಕಾಗಲ್ಲ. ಅವರ ರಾಷ್ಟ್ರಭಕ್ತಿಯನ್ನು ನಾನು ಎಂದೂ ಪ್ರಶ್ನೆ ಮಾಡೋದಿಲ್ಲ, 100ಕ್ಕೆ 100ರಷ್ಟು. ಆದರೆ ಯಾವ NarendraModi ಅವ್ರನ್ನ ನಾವು ನಿರೀಕ್ಷೆ ಮಾಡಿದಲ್ಲ, ಹೇಗಿರಬೇಕು ಅಂತ ನಮ್ಮಲ್ಲಿ ಲಾರ್ಜರ್ ದನ್ ಲೈಫ್ ಅಂತ ಹೇಳ್ತಾರೆ. ಒಬ್ಬ ಹೀರೋ ಅಂದ್ರೆ 100 ಜನರು ಹೊಡೆಸಾಯಿಸ್ಬೇಕ್ರಿ ಅವನು. ಅದು ಫ್ಯಾಂಟಸಿ ಇರಬಹುದು, ಅದು ವಾಸ್ತವ ಇಲ್ಲದೆ ಇರ್ಬೋದು, ಆದರೆ ಆತ ಹೊಡೆಯೋ ಹಂಗಿರಬೇಕು ಅಂತ ನಿರೀಕ್ಷೆ ಇರೋದು ಭಾಳ ಸ್ವಾಭಾವಿಕ. ಅದು ನಾವು ಅಂಥ NarendraModiಯನ್ನು ನಿರೀಕ್ಷೆ ಮಾಡ್ತೀವಿ, ಇಂಥ NarendraModiಯನ್ನು ಅಲ್ಲ. ಭಾನುವಾರ ಶುಭವಾಗಲಿ. ಮುಂದೆ ನಡೆಯುವಂಥ ಮಾಹಿತಿಯನ್ನು ಮತ್ತೆ ಕೊಡುವಂಥ ವಿನೀತ ಪ್ರಯತ್ನವನ್ನು ಮಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.